ಈ ಒಂದು ಬೇಸಿಗೆ ಬಿಸಿಲಿಗೆ ಹೊರಗಡೆ ಹೋಗಿ ಬಂದರೂ ಸರಿ ಅಥವಾ ಮನೆಯಲ್ಲೇ ಇದ್ದರೂ ಕೂಡ ಒಂದು ಲೋಟ ತಣ್ಣಗಿರೋ ಅಂಥ ನಿಂಬೆಹಣ್ಣಿನ ಶರ್ಬತ್ತು ಕುಡಿಬೇಕು ಅಂಥೇಳಿ ಎಲ್ರಿಗೂ ಅನಿಸತ್ತೆ. ಬೇಕು ಅಂದ ತಕ್ಷಣ ತಕ್ಷಣದಲ್ಲೇ ಮಾಡ್ಕೊಳ್ಬಹುದಾದಂಥ ಈ ಒಂದು ಪೌಡರ್ ರೆಡಿ ಇತ್ತು ಅಂದರೆ ನೀವು ನಿಮಿಷಗಳಲ್ಲಿ ಹತ್ತು ಲೋಟ ಅಲ್ಲ ಇಪ್ಪತ್ತು ಲೋಟ ಜ್ಯೂಸನ್ನು ಕೂಡ ರೆಡಿ ಮಾಡ್ಕೊಳ್ಬೋದು. ಯಾವ ರೀತಿ ಅಂಥೇಳಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಒಂದಷ್ಟು ನಿಂಬೆ ಹಣ್ಣುಗಳನ್ನು ತೊಗೊಂಡಿದ್ದೀನಿ. ಒಂದು ಸತಿ ನೀಟಾಗಿ ತೊಳೆದ್ಬಿಟ್ಟು ಆ ನಂತರನೇ ತೊಗೊಳ್ಳಿ. ನಾನಿಲ್ಲಿ ಎಲ್ಲ ನಿಂಬೆ ಹಣ್ಣುಗಳನ್ನು ಈ ರೀತಿ ಕಟ್ ಮಾಡಿ ತೊಗೊಳ್ತಾ ಇದ್ದೀನಿ. ಕಟ್ ಮಾಡಿ ಅದರ ಜ್ಯೂಸನ್ನು ನಾವಿಲ್ಲಿ ತೊಗೊಳ್ಬೇಕು. ಯಾಕಂದರೆ ಈ ಒಂದು ಬೇಸಿಗೆನಲ್ಲಿ ಈ ರೀತಿ ನಿಂಬೆ ಹಣ್ಣುಗಳು ಅಥವಾ ಹಣ್ಣುಗಳು, ಸೊಪ್ಪುಗಳು, ತರಕಾರಿ, ಸೌತೆಕಾಯಿ ಇದರ ರೇಟೆಲ್ಲ ವಿಪರೀತ ಹೆಚ್ಚಾಗತ್ತೆ. ಅದರಲ್ಲೂ ನಮಗೆ ತಕ್ಷಣದಲ್ಲಿ ನಿಂಬೆ ಹಣ್ಣು ಬೇಕು ಅಂದರೆ ಐದು ರೂಪಾಯಿಗೆ ಸಿಗೋದು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಈ ರೀತಿ ಹೆಚ್ಚಿನ ಬೆಲೆ ಹೇಳ್ತಾರೆ. ಈ ರೀತಿ ನಾವು ಇನ್ಸ್ಟೆಂಟಾಗಿ ಒಂದು ಪೌಡರನ್ನು ರೆಡಿ ಮಾಡ್ಕೊಂಬಿಟ್ರೆ, ಅಂದರೆ ಕಡಿಮೆ ಸಿಗುವಂಥ ಸಮಯದಲ್ಲಿ ಈ ರೀತಿ ಹೆಚ್ಚಾಗಿ ತಂದು ಮಾಡಿಟ್ಕೊಂಡ್ಬಿಟ್ರೆ ಇಡೀ ನಮಗೆ ಬೇಸಿಗೆ ಎಲ್ಲ ಆಗುತ್ತೆ. ಅಥವಾ ನೀವು ಹೆಚ್ಚಿನ ಪೌಡರನ್ನು ಇದನ್ನು ರೆಡಿ ಮಾಡ್ಕೊಂಬಿಟ್ರೆ ಆರು ತಿಂಗಳು ವರ್ಷಗಳವರೆಗೂ ಇದು ಹಾಳಾಗೋದಿಲ್ಲ, ಆರಾಮಾಗಿ ಬಳಸ್ಕೊಳ್ಬೋದು. ಅದನ್ನು ಮಾಡ್ಕೊಳ್ಳೋದಕ್ಕೆ ನಾವು ಮಾಡ್ಕೋಬೇಕಾಗಿರೋದು ಇಷ್ಟೇ. ನೋಡಿ, ಮೊದಲು ನಿಂಬೆಹಣ್ಣನ್ನು ತೊಳ್ಕೊಂಡ್ಬಿಡಿ. ತೊಳೆದಿರೋಂಥ ನಿಂಬೆಹಣ್ಣನ್ನು ನೋಡಿ ಈ ರೀತಿ ಕಟ್ ಮಾಡಿಕೊಂಡು ಅದರ ರಸವನ್ನು ನಾವಿಲ್ಲಿ ತೆಕ್ಕೊಳ್ಬೇಕು. ಬೀಜವನ್ನು ಸಪ್ರೇಟ್ ಮಾಡ್ಕೊಳ್ಬೇಕು. ನೀವು ಎಷ್ಟು ಪೌಡರ್ ಮಾಡ್ಕೊಳ್ಬೇಕು ಅಷ್ಟು ನಿಂಬೆಹಣ್ಣನ್ನು ತೊಗೊಳ್ಳಿ. ನಾನಿಲ್ಲಿ ಒಂದು ಹತ್ತು ನಿಂಬೆಹಣ್ಣನ್ನು ಈ ರೀತಿ ಕಟ್ ಮಾಡಿ ಅದರ ರಸವನ್ನು ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಸಿಪ್ಪೆ ಬೀಜ ಎಲ್ಲವನ್ನು ತೆಕ್ಕೊಂಡು ನಾವು ರಸವನ್ನು ಮಾತ್ರ ಇಲ್ಲಿ ತಗೊಳ್ಬೇಕು. ಈ ರೀತಿ ನೀವು ವರ್ಷ ಅಥವಾ ಆರು ತಿಂಗಳಿಗೆ ಆಗುವಷ್ಟು ಪೌಡರನ್ನು ಆರಾಮಾಗಿ ರೆಡಿ ಮಾಡ್ಕೊಳ್ಬೋದು ಈ ಒಂದು ವಿಧಾನದಲ್ಲಿ. ಮೊದಲಿಗೆ ನಾನಿಲ್ಲಿ ತೆಗೆದಿಟ್ಕೊಂಡಿರುವಂಥ ರಸವನ್ನು, ಅಂದರೆ ಈ ಒಂದು ನಿಂಬೆಹಣ್ಣಿನ ರಸ ಎಷ್ಟು ಬಂದಿದೆಯೋ ಅಷ್ಟನ್ನು ಅಳತೆ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾವು ಎಷ್ಟು ಈ ಒಂದು ನಿಂಬೆಹಣ್ಣಿನ ರಸವನ್ನು ತಗೊಳ್ತೀವೋ ಅದರ ಒಂದು ಮೂರು ಪಟ್ಟಷ್ಟು ಸಕ್ಕರೆಯನ್ನು ತಗೊಳ್ಬೇಕು. ಅಥವಾ ನಮಗೆ ಸ್ವಲ್ಪ ಶರ್ಬತ್ತಿನಲ್ಲಿ ಸಿಹಿ ಅಂಶ ಜಾಸ್ತಿ ಬೇಕು ಅಂತ ಅಂದ್ಕೊಳ್ಳೋರು ನಾಲ್ಕು ಪಟ್ಟಾಗುವಷ್ಟು ಕೂಡ ನೀವಿಲ್ಲಿ ಸಕ್ಕರೆಯನ್ನು ಸೇರಿಸ್ಕೊಳ್ಬೋದು. ನೋಡಿ, ನಾನಿಲ್ಲಿ ಒಂದು ಕಪ್ ಅಳತೆ ಈ ಒಂದು ರಸಕ್ಕೆ ಮೂರು ಅಳತೆಯಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಿಮಗೆ ನಾನು ಮೊದಲೇ ಹೇಳ್ದಾಗೆ ಸಿಹಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಕೂಡ ನೀವಿಲ್ಲಿ ಸೇರಿಸ್ಕೊಳ್ಬೋದು. ಅಥವಾ ಕೆಲವೊಬ್ಬರಿಗೆ ಇದನ್ನು ಹಾಕಿದ ತಕ್ಷಣ ಏನಂತೀರ, ಬೆಲ್ಲವನ್ನು ಸೇರಿಸ್ಕೊಳ್ಬೇಕಿತ್ತು ಅಂಥೇಳಿ ತುಂಬ ಜನ ಕಮೆಂಟ್ ಮಾಡ್ತೀರ. ಖಂಡಿತವಾಗ್ಲೂ ನೀವಿಲ್ಲಿ ಸಕ್ಕರೆ ಬದಲಾಗಿ ಬೆಲ್ಲದ ಪೌಡರನ್ನು ಕೂಡ ಸೇರಿಸ್ಕೊಳ್ಬೋದು. ಅಥವಾ ಅದನ್ನು ಮಾಡೋದನ್ನು ತೋರಿಸಿ ಅಂತೇಳಿ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಆ ಒಂದು ವಿಡಿಯೋ ಕೂಡ ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ. ನೀವು ಸಕ್ಕರೆಯ ಬದಲಾಗಿ ಬೆಲ್ಲವನ್ನು ಪೌಡರ್ ಮಾಡಿ ಇಲ್ಲಿ ಸೇರಿಸ್ಕೊಳ್ಬೋದು. ನೋಡಿ, ನಾನಿಲ್ಲಿ ಸಕ್ಕರೆಯನ್ನು ಸೇರಿಸ್ಕೊಂಡಾದಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಆ ಒಂದು ರಸ ಏನಿರುತ್ತೆ ನಿಂಬೆಹಣ್ಣಿನ ರಸ, ಅದರೊಟ್ಟಿಗೆ ಸಕ್ಕರೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ರಸದೊಟ್ಟಿಗೆ ಸಕ್ಕರೆಯನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅಗ್ಲವಾಗಿರುವಂಥ ತಟ್ಟೆಗೇನೆ ಹಾಕ್ಕೊಂಬಿಡಿ. ಯಾಕಂದರೆ ಇದು ಸ್ವಲ್ಪ ನಮಗೆ ಗಟ್ಟಿ ಆಗಬೇಕಲ್ವ, ಹಾಗಾಗಿ ತುಂಬ ಬೇಗ ಇದು ಗಟ್ಟಿ ಆಗಬೇಕು ಅಂದರೆ ಸ್ವಲ್ಪ ಅಗಲ ಆಗಿರುವಂಥ ತಟ್ಟೆನಲ್ಲಿ ಹಾಕೊಳ್ಳಿ. ಅಥವಾ ಅಥವಾ ಚಿಕ್ಕ ಚಿಕ್ಕ ತಟ್ಟೆಗೆ ಹಾಕ್ಕೊತೀವಿ ಅಂದರೆ ಒಂದು ಮೂರು ನಾಲ್ಕು ತಟ್ಟೆಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ನೀವು ಆರಲಿಕ್ಕೆ ಇಡಬೇಕು. ಇದನ್ನು ಒಂದು ಎರಡರಿಂದ ಮೂರು ದಿನಗಳ ಕಾಲ ನೆರಳಿನಲ್ಲೇ ಒಣಗಿಸ್ಕೊಳ್ಬೇಕು. ಅಂದರೆ ಫ್ಯಾನ್ ಗಾಳಿ ಇರುತ್ತಲ್ಲ, ಅದರ ಕೆಳಗಡೆ ಇಟ್ಕೊಂಡ್ಬಿಡಿ, ಒಣಗತ್ತೆ. ಬಿಸಿಲಿಗೆ ಮಾತ್ರ ಇಡಬಾರ್ದು. ಬಿಸಿಲಿಗೆ ಇಡೋದ್ರಿಂದ ಸಕ್ಕರೆ ಇನ್ನಷ್ಟು ಅದು ಮೆಲ್ಟಾಗಿ ನೀರಾಗಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ನೆರಳಿನಲ್ಲಿ ಫ್ಯಾನ್ ಕೆಳಗಡೆನೆ ಇಟ್ಕೊಂಡು ಒಣಗಿಸ್ಕೊಳ್ಳಿ. ನೋಡಿ, ನಾನಿಲ್ಲಿ ಒಂದು ಎರಡು ದಿನಗಳ ನಂತರ ತೋರಿಸ್ತಾ ಇದ್ದೀನಿ. ಈ ರೀತಿ ಅದು ಸ್ವಲ್ಪ ಗಟ್ಟಿಯಾಗಲಿಕ್ಕೆ ಶುರುವಾಗಿರುತ್ತೆ. ಆ ಸಮಯದಲ್ಲಿ ನೀವು ಮತ್ತೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅದು ಇನ್ನಷ್ಟು ಬೇಗ ಡ್ರೈ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಸ್ವಲ್ಪ ಹಸಿಯಾಗಿದೆ ಎರಡು ದಿನ ಆದಮೇಲೆ. ಈ ರೀತಿ ಮತ್ತೆ ನಾನು ಮಿಕ್ಸ್ ಮಾಡಿ ಇದನ್ನು ಮತ್ತೆ ಒಂದಿನ ಒಣಗಲಿಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ಒಂದಿನ ಇಡೀ ದಿನ ನಾನು ಹಾಗೆ ಬಿಟ್ಟಿದ್ದೆ, ತುಂಬ ಚೆನ್ನಾಗಿ ಡ್ರೈ ಆಗಿದೆ. ನೋಡಿ, ಸ್ವಲ್ಪ ಕೂಡ ಎಲ್ಲೂ ಹಸಿ ಇಲ್ಲ, ಅಷ್ಟು ಚೆನ್ನಾಗಿ ಇದು ಒಣಗಿದೆ. ನೆರಳಿನಲ್ಲೇ ಈ ರೀತಿ ಮಾಡ್ಕೊಳ್ಬೇಕು. ಈ ರೀತಿ ಮಾಡಿ ನಾವು ಪೌಡರ್ ಮಾಡಿ ಎತ್ತಿಟ್ಕೊಳ್ಳೋದ್ರಿಂದ ಇದನ್ನು ಆರು ತಿಂಗಳಲ್ಲ ವರ್ಷಗಳವರೆಗೂ ಆರಾಮಾಗಿ ನಾವು ಬಳಸ್ಕೊಳ್ಬೋದು. ಇನ್ನಷ್ಟು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಳ್ತೀವಿ ಅಂದರೂ ಆರಾಮಾಗಿ ನೀವು ಇದನ್ನು ಮಾಡಿ ಸ್ಟೋರ್ ಮಾಡ್ಕೊಳ್ಬೋದು. ನೋಡಿ, ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ ಈ ಒಂದು ಮಿಶ್ರಣವನ್ನು. ಇನ್ನು ಶರ್ಬತ್ತು ಅಂದ ತಕ್ಷಣ ಬರೀ ಸಕ್ಕರೆ ನಿಂಬೆಹಣ್ಣಿನ ರಸ ಇದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನಿಲ್ಲಿ ಒಂದಷ್ಟು ಏಲಕ್ಕಿ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬರೀ ಸಿಪ್ಪೆಯನ್ನು ತೆಗೆದ್ಬಿಟ್ಟು ಆ ಬೀಜ ಏನು ಬರುತ್ತೆ ಏಲಕ್ಕಿ ಬೀಜ, ಅದನ್ನು ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಸಿಪ್ಪೆ ಸಮೇತವಾಗಿಯೇ ಹಾಕ್ಕೊಳ್ತಾ ಇದ್ದೀನಿ, ಅದು ನಿಮ್ಮಿಷ್ಟ. ನಿಮಗೆ ಸಿಪ್ಪೆ ಬೇಡ ಅಂದರೆ ತೆಗೆದ್ಬಿಟ್ಟು ಹಾಗೆ ಕೂಡ ನೀವು ಇಲ್ಲಿ ಬೀಜಗಳನ್ನು ಹಾಕ್ಕೊಳ್ಬೋದು. ನಂತರ ಒಂದು ಎರಡು ಮೂರು ಚಿಟಿಕೆ ಆಗುವಷ್ಟು ಒಣ ಶುಂಠಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ತುಂಬ ಕಡಿಮೆ ಬಳಸ್ತಾ ಇದ್ದೀವಿ, ಹಾಗಾಗಿ ಇದರಿಂದ ಏನು ತೊಂದರೆ ಆಗೋದಿಲ್ಲ. ಜೊತೆಗೆ ನಮ್ಮ ಜೀರ್ಣಶಕ್ತಿ ಕೂಡ ತುಂಬ ಇಂಪ್ರೂವ್ ಆಗುತ್ತೆ. ಜೊತೆಗೆ ನಮ್ಮ ಒಂದು ಶರ್ಬತ್ತಿನ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಬಳಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಹಾಗೆ ಕೂಡ ಬರೀ ಅದಷ್ಟನ್ನೇ ಪೌಡರ್ ಕೂಡ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಪೌಡರ್ ಮಾಡಿ ತೊಗೊಂಡು ಬಂದಿದ್ದೀನಿ. ತುಂಬ ನೈಸ್ ಆಗಿರೋಂಥ ಪೌಡರನ್ನು ನಾವಿಲ್ಲಿ ಮಾಡ್ಕೊಳ್ಬೇಕು. ಇನ್ನು ಈ ರೀತಿ ಮಾಡಿರೋಂಥ ಪೌಡರನ್ನು ನೀವು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿ ಫ್ರಿಜ್ಜಲ್ಲಿ ಏನು ಇಡೋವಂಥ ಅವಶ್ಯಕತೆ ಇಲ್ಲ, ಹೊರಗಡೆನೇ ಇಟ್ಕೊಳ್ಳಿ. ಆರು ತಿಂಗಳೆಲ್ಲ ವರ್ಷಗಳವರೆಗೆ ಏನೂ ಹಾಳಾಗೋದಿಲ್ಲ. ಆದರೆ ಹಸಿ ಸ್ಪೂನ್ಗಳನ್ನು ಇದರಲ್ಲಿ ಬಳಸಬಾರ್ದು. ತುಂಬ ಒಣಗಿರುವಂಥ ಡ್ರೈ ಸ್ಪೂನನ್ನು ಬಳಸಿ ತಗೊಳ್ಳಿ ಈ ಒಂದು ಪೌಡರನ್ನು, ಏನೂ ಹಾಳಾಗೋದಿಲ್ಲ, ಆರಾಮಾಗಿ ಸ್ಟೋರ್ ಮಾಡ್ಕೊಳ್ಬೋದು. ನೋಡಿ, ಅದಕ್ಕೋಸ್ಕರನೇ ಇದನ್ನು ನೆರಳಿನಲ್ಲಿ ಒಣಗಿಸಿ ಈ ರೀತಿ ಪೌಡರ್ ಮಾಡಿ ಎತ್ತಿಟ್ಕೊಂಡ್ಬಿಡಿ. ನಿಮಗೆ ಬೇಕು ಅಂದ ತಕ್ಷಣ ಸೆಕೆಂಡಿನಲ್ಲಿ ನೀವು ಈ ಒಂದು ಶರ್ಬತ್ತನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ, ಒಂದು ಗ್ಲಾಸಿಗೆ ನಾನಿಲ್ಲಿ ಐಸ್ ಕ್ಯೂಬನ್ನು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ತುಂಬ ತಣ್ಣಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಕೋಲ್ಡ್ ವಾಟರ್ ಕೂಡ ನೀವು ಇಲ್ಲಿ ಬಳಸ್ಕೊಳ್ಬೋದು. ಇಲ್ಲ ಮಡಿಕೆ ನೀರು ಬರುತ್ತಲ್ಲ ಅದನ್ನು ಕೂಡ ನೀವಿಲ್ಲಿ ಬಳಸ್ಕೊಳ್ಬೋದು. ಐಸ್ ಕ್ಯೂಬ್ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಕೂಡ ನೀವು ಮಾಡ್ಕೊಳ್ಬೋದು. ಆ ನಂತರ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಪೌಡರು, ಒಂದು ಗ್ಲಾಸ್ಗೆ ನಾನಿಲ್ಲಿ ಒಂದೂವರೆ ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇನ್ನು ಸ್ವಲ್ಪ ಸಿಹಿ ಬೇಕು ಅಂದರೆ ಎರಡು ಟೀ ಸ್ಪೂನ್ ಕೂಡ ಹಾಕ್ಕೊಳ್ಬೋದು. ಒಂದೂವರೆ ಟೀ ಸ್ಪೂನ್ ಆದರೆ ಅದರ ಒಂದು ಸಿಹಿ ಪ್ರಮಾಣ ಕರೆಕ್ಟಾಗಿ ಬರುತ್ತೆ. ಒಂದೂವರೆ ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ನೆನೆಸಿರೋಂಥ ಕಾಮ್ ಕಸ್ತೂರಿ ಬೀಜ ಅಥವಾ ಸಬ್ಜಾ ಸೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಬೇಸಿಗೆಗೆ ತುಂಬ ಒಳ್ಳೆಯದು, ದೇಹವನ್ನು ತುಂಬ ತಂಪಾಗಿ ಇರಿಸತ್ತೆ. ಹಾಗಾಗಿ ಸೊ ಸ್ವಲ್ಪ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟ ಆಯಿತು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಕೂಡ ನೀವು ಮಾಡ್ಕೊಳ್ಬೋದು. ನಂತರ ಒಂದೊಂದು ಎಲೆ ಆಗುವಷ್ಟು ಪುದೀನ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಂತೂ ತುಂಬ ಒಳ್ಳೆಯದು. ಅದರಲ್ಲೂ ಈ ಬೇಸಿಗೆನಲ್ಲಿ ಅದರ ಒಂದು ನೀರಿನಲ್ಲಿ ಎಲೆ ಹಾಕ್ಕೊಂಡು ಕುಡಿಯೋದ್ರಿಂದನೇ ನಮ್ಮ ಬಾಡಿ ತುಂಬ ರಿಫ್ರೆಶ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ರೀತಿ ಶರ್ಬತ್ಗಳಲ್ಲಿ ಹಾಕ್ಕೊಂಡ್ರೆ ಇನ್ನಷ್ಟು ತುಂಬ ಒಳ್ಳೆಯದಲ್ವ. ಹಾಗಾಗಿ ಒಂದೊಂದು ಎಲೆ ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ಅದಕ್ಕೆ ನೀರನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಾಗೆ ನೀವು ತಣ್ಣಗಿರುವಂಥ ನೀರು ಕೂಡ ಸೇರಿಸ್ಕೊಳ್ಬೋದು, ಅಥವಾ ಮಡಿಕೆನಲ್ಲಿ ಇಟ್ಟಿರುವಂಥ ನೀರಿರುತ್ತಲ್ಲ ಅದನ್ನಾದರೂ ಸೇರಿಸ್ಕೊಳ್ಬೋದು, ಅಥವಾ ಮಾಮೂಲಿ ನೀರನ್ನು ನೀವಿಲ್ಲಿ ಸೇರಿಸ್ಕೊಂಡು ಈ ಒಂದು ಶರ್ಬತ್ತನ್ನು ಮಾಡಿ ಕುಡಿಬೋದು. ತುಂಬ ಒಂದು ಎನರ್ಜಿ ಬರುತ್ತೆ ದೇಹಕ್ಕೆ ಅಂತಲೇ ಹೇಳ್ಬೋದು. ಜೊತೆಗೆ ಈ ಒಂದು ಬೇಸಿಗೆನಲ್ಲಿ ಶರ್ಬತ್ ಕುಡಿಯೋದು ಎಲ್ರಿಗೂ ಇಷ್ಟ ಆಗುತ್ತಲ್ಲ, ಹಾಗಾಗಿ. ಆದರೆ ಈ ಒಂದು ಪೌಡರನ್ನು ನಾವು ಒಮ್ಮೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಈ ರೀತಿ ಹತ್ತಲ್ಲ ಇಪ್ಪತ್ತು ಗ್ಲಾಸ್ ಆಗೋಷ್ಟು ಶರ್ಬತ್ಗಳನ್ನು ನಿಮಿಷಗಳಲ್ಲೇ ರೆಡಿ ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ಈ ಒಂದು ಪೌಡರನ್ನು ಒಮ್ಮೆ ರೆಡಿ ಮಾಡಿ ಇಟ್ಕೊಳ್ಳಿ. ನಿಮಗೆ ಬೇಕು ಅಂದಾಗ ಈ ಎಲ್ಲ ಬೇಸಿಗೆ ಕಳೆಯುವವರೆಗೂ ಆರಾಮಾಗಿ ಶರ್ಬತ್ತನ್ನು ಪ್ರತಿದಿನ ಮಾಡಿಕೊಂಡು ಕುಡಿಬೋದು. ಇನ್ನು ಇವತ್ತಿನ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿತ್ತು, ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ಳೋದಾದರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ recipe ವಿಡಿಯೋಗಳಿಗಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತೀನಿ ವಿಡಿಯೋನ ನೋಡ್ತಾ ಇದ್ರೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.